ನೀವು ಡೈರಿ ಫಾರ್ಮು ಇಲ್ಲ ಆಡು ಕುರಿಗಳನ್ನ ನೀವು ಮೇಯಿಸ್ತಾ ಇದ್ರೆ ಅದಕ್ಕೆ ಮೇವುಗಳನ್ನ ಕಟ್ ಮಾಡೋಕ್ಕೆ ಕೈಯಲ್ಲೇ ಕಟ್ ಮಾಡೋಕ್ಕೆ ಹೋಗ್ತಾ ಇರ್ತೀರಲ್ವಾ? ಕೈಯಲ್ಲಿ ಕಟ್ ಮಾಡೋ ಏನು ಕಷ್ಟಗಳಿದೆ ಅಂತ ನಿಮ್ಗೆ ಗೊತ್ತು. ಕೂತ್ಕೊಂಡು ನೀವು ಕೆಲಸ ಮಾಡಬೇಕು, ಬೆನ್ನು ನೋವು ಬರುತ್ತೆ, ಮೈಕೈ ನೋವು ಬರುತ್ತೆ. ಅದಿಲ್ಲದೆ ಈ ಎಲೆಯಲ್ಲಿರುವ ಶಾರ್ಪ್ನೆಸ್ ನಿಮ್ಮ ಕೈಯೆಲ್ಲ ಬರೆಗಳು ಬರ್ತಾ ಇರುತ್ತೆ. ಎಲ್ಲರಿಗೂ ಕಾಮನ್ ಆಗಿರುತ್ತೆ. ಆದ್ರೂ ಮೈಕೈ ನೋವು ಇದರೆಲ್ಲ ಡೈಲಿ ನೀವು ತೋಟದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಇದೊಂದು ಕೆಲಸಕ್ಕೆ ಅದಕ್ಕೆ ಎಲ್ಲ ನಿಮ್ಮ ಬಲವನ್ನ ಖರ್ಚು ಮಾಡೋದು ಬೇಕಾಗಿಲ್ಲ. ಅದಕ್ಕೆ ನಮ್ಮ ಬಳಿ ಬ್ರಷ್ ಕಟ್ಟರ್ಗಳಿವೆ. ಆ ಬ್ರಷ್ ಕಟ್ಟರ್ಗಳಿಂದ ಬರೀ ಮೇವುಗಳನ್ನ ಕಟ್ ಮಾಡೋಕೆ ಮಾತ್ರ ಇದನ್ನ ಯೂಸ್ ಮಾಡೋದಲ್ಲ, ಮಲ್ಟಿಪರ್ಪಸ್ ಆಗಿ ನಿಮ್ಮ ತೋಟದಲ್ಲಿರುವ ಕಳೆಗಳನ್ನ ಕಟ್ ಮಾಡ್ಬೋದು, ಇಲ್ಲ ದೊಡ್ಡ ಎತ್ತರಕ್ಕೆ ಬೆಳೆದಿರುವ ಸಣ್ಣ ಸಣ್ಣ ಇಷ್ಟು ದೊಡ್ಡ ಗಿಡಗಳನ್ನ ನೀವು ಆರಾಮಾಗಿ ಕಟ್ ಮಾಡ್ಕೋಬಹುದು. ಇದರಲ್ಲಿ ಮೂರು ವೇರಿಯಂಟ್ ಬ್ರಷ್ ಕಟ್ಟರ್ ಇದೆ, ಸೈಡ್ ಬ್ಯಾಕ್, ಬ್ಯಾಕ್ ಪ್ಯಾಕ್ ಮತ್ತು ಟ್ರಾಲಿ. ಸೊ ಇದರಲ್ಲಿ ಸೇಫ್ಟಿಯಾಗಿ ನಾವೇನ್ ಮಾಡೋದು, ಇದರಲ್ಲಿ ಕೆಲಸ ಮಾಡುವಾಗ ನಮಗೆ ಕೈಗೆ ಏನು ಸ್ಕ್ರಾಚ್ ಆಗಲ್ಲ ಅಂತ ನೀವು ಯೋಚನೆ ಮಾಡ್ತಿದ್ದೀರಲ್ಲ, ಅದಕ್ಕೆಲ್ಲ ನಾವು ಸೇಫ್ಟಿ ಗಾರ್ಡು ಕೊಡ್ತಾ ಇದೀವಿ, ಫೇಸ್ ಮಾಸ್ಕ್ ಕೊಡ್ತಾ ಇದೀವಿ, ಪ್ಯಾಡಿ ಗಾರ್ಡ್ ಕೊಡ್ತಾ ಇದೀವಿ. ಇದರಲ್ಲಿ ನೀವು ಚೆನ್ನಾಗಿ ಮಲ್ಟಿಪರ್ಪಸ್ ಆಗಿ ಕೆಲಸ ಮಾಡೋಕ್ಕೆ ನೈಲನ್ ರೋಪು ಕೊಡ್ತಾ ಇದೀವಿ. ಸೊ ಇದರ ಬಗ್ಗೆ ತಿಳಿದುಕೊಳ್ಳಲು, ಇದರ ಬೆಲೆಯನ್ನು ಬಗ್ಗೆ ನೀವು ತಿಳಿದುಕೊಳ್ಳಲು ಸ್ಕ್ರೀನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ.